ಶ್ರೀಮದ್ ಭಗವದ್ಗೀತೆಯು ವೇದಗಳಿಗಿಂತ ಶ್ರೇಷ್ಠವಾಗಿದೆ. ಇದು ಏಕೆ? ಇದಕ್ಕೆ ಉತ್ತರವನ್ನು ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ Krishna. ISKCON ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ ಕಿ ಜೈ. ವೇದಗಳು ಮಹಾವಿಷ್ಣುವಿನ ಉಸಿರಿನಿಂದ ಪ್ರಕಟವಾದವು ಮತ್ತು ಮಹಾವಿಷ್ಣುವಿನ ಮೂಲವು ಶ್ರೀಕೃಷ್ಣನಾಗಿದ್ದಾನೆ. ಮತ್ತು ಹೆಚ್ಚಿನ ಜನರು ತಪ್ಪಾಗಿ ತಿಳಿದಿರುವಂತೆ ಶ್ರೀಕೃಷ್ಣನು Vishnu ವಿನ ಅವತಾರವಲ್ಲ. ಬದಲಿಗೆ Krishna ನು Vishnu ವಿನ ಸೋರ್ಸ್, ಅಂದರೆ Vishnu ವಿನ ಮೂಲ ಅಥವಾ ಆಕರನಾಗಿದ್ದಾನೆ. ಬ್ರಹ್ಮ ಸಂಹಿತೆಯಲ್ಲಿ ಪ್ರಭು ಬ್ರಹ್ಮದೇವನು ಹೀಗೆ ಹೇಳುತ್ತಾನೆ, ಈಶ್ವರ ಪರಮ Krishna. ಮತ್ತು ಶ್ರೀಮದ್ ಭಾಗವತದಲ್ಲಿ ಹೀಗೆ ಹೇಳಿದೆ, ಕೃಷ್ಣಸ್ತು ಭಗವಾನ್ ಸ್ವಯಂ. ಇದರಿಂದ ನಮಗೆ ತಿಳಿಯುವುದೇನೆಂದರೆ Krishna ನು ಮೂಲ ಸ್ವರೂಪನಾಗಿದ್ದಾನೆ ಎಂದು. ಮಿಕ್ಕ ಎಲ್ಲ ಅವತಾರಗಳು ಭಗವಾನ್ ಆಗಿದ್ದಾರೆ. Vishnu ವು ಭಗವಾನ್ ಆಗಿದ್ದಾನೆ. ಆದರೆ Krishna ನು ಸ್ವಯಂ ಭಗವಾನ್ ಅಥವಾ ಭಗವಂತನಾಗಿದ್ದಾನೆ. ಮಹಾವಿಷ್ಣುವಿನ ಉಸಿರಿನಿಂದ ವೇದಗಳು ಪ್ರಕಟವಾಗುತ್ತವೆ. ಆದ್ದರಿಂದ ವೇದಗಳನ್ನು ಅಪೌರುಷೇಯ ಎಂದು ಹೇಳಲಾಗಿದೆ. ಅಂದರೆ ವೇದಗಳು ಪೂರ್ಣವಾಗಿ ದಿವ್ಯವಾದುವು ಎಂದು. ಆದರೆ ಭಗವದ್ಗೀತೆಯು Krishna ನ ಬಾಯಿಂದ ಬಂದಿದೆ. ಗೀತೆಯ ಮಹತ್ವದ ಕುರಿತಾಗಿ ಪದ್ಮಪುರಾಣದಲ್ಲಿ ಹೀಗೆ ವರ್ಣಿಸಿದೆ, ಯಹ ಸ್ವಯಂ ಪದ್ಮನಾಭಸ್ಯ ಮುಖಪದ್ಮ ವಿನಿಸೃತಃ. ಭಗವದ್ಗೀತೆಯು Krishna ನ ಬಾಯಿಂದ ಬಂದಿರುವುದರಿಂದ ಅದು ಮಹಾವಿಷ್ಣುವಿನ ಉಸಿರಿನಿಂದ ಬಂದ ವೇದಗಳಿಗಿಂತಲೂ ಶ್ರೇಷ್ಠವಾಗಿದೆ. ಗೀತೆಯ ಮಹತ್ವವನ್ನು ಗೀತಾ ಮಹಾತ್ಮೆಯ ಶ್ಲೋಕವೊಂದರಲ್ಲಿ ಹೀಗೆ ವರ್ಣಿಸಿದೆ, ಗೀತಾಶಾಸ್ತ್ರಂ ಇದಂ ಪುಣ್ಯಂ ಯಹ ಪಠೇತ್ ಪ್ರಯತಃ ಪುಮಾನ್ Vishnu ಪದಂ ಅವಾಪ್ನೋತಿ ಭಯಶೋಕಾದಿ ವರ್ಜಿತಃ. ಗೀತಾಶಾಸ್ತ್ರಂ ಇದಂ ಪುಣ್ಯಂ, ಈ ಗೀತಾಶಾಸ್ತ್ರವು ಪುಣ್ಯ. ಪುಣ್ಯ ಪದದ ಅರ್ಥವು ಶುದ್ಧವಾದುದು ಮತ್ತು ಶುದ್ಧ ಮಾಡುವುದು ಎಂದು. ಒಬ್ಬರ ಹೃದಯವು ಶುದ್ಧತೆಯಿಂದ ತುಂಬಿರಲಿ ಅಥವಾ ಅದು ಕಲ್ಮಶಗಳಿಂದ ತುಂಬಿರಲಿ, ಭಗವದ್ಗೀತೆಯು ಈ ಇಬ್ಬರನ್ನೂ ಸಮಾನವಾಗಿ ಉದ್ಧರಿಸುತ್ತದೆ. ಮತ್ತು ಯಾರಾದರೂ ಹೆಚ್ಚಿನ ಕಾಲಾವಧಿಯಲ್ಲಿ ಕೇವಲ ಭಗವದ್ಗೀತೆಯನ್ನು ಶ್ರವಣ ಮಾಡಿದರೆ ಅವರ ಹೃದಯದಲ್ಲಿನ ಕಲ್ಮಶವೆಲ್ಲವೂ ಎಲ್ಲಿ ಹೋಗುತ್ತದೆ ಎಂಬುದು ಯಾರಿಗೂ ತಿಳಿಯುವುದಿಲ್ಲ. ಆದ್ದರಿಂದ ಭಗವದ್ಗೀತೆಯನ್ನು ಉತ್ಸಾಹದಿಂದ ಅಧ್ಯಯನ ಮಾಡುವವರು Vishnu ಪದಂ ಅವಾಪ್ನೋತಿ, ಅಂದರೆ ಅವರು Vishnu ವಿನ Krishna ನ ಪಾದಗಳನ್ನು ಪಡೆಯುತ್ತಾರೆ ಎಂದು ಹೇಳಿದೆ. ಮತ್ತು ಅವರು ಎಲ್ಲ ಭಯ, ಶೋಕ, ಮೋಹಗಳಿಂದ ಮುಕ್ತರಾಗುತ್ತಾರೆ ಹಾಗೂ ಅವರ ಹಿಂದಿನ ಪಾಪಗಳೆಲ್ಲವೂ ಸುಟ್ಟು ಭಸ್ಮವಾಗುತ್ತವೆ. ಭಗವದ್ಗೀತೆಯ ಮಹತ್ವದ ಕುರಿತಾಗಿ ಇನ್ನೂ ಹೆಚ್ಚಿನದನ್ನು ಮುಂದಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ಳೋಣ. ಹರೇ Krishna.